Hi friends, welcome to my channel serial mane suddi. ಬನ್ನಿ, ಅಮೃತಧಾರೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಆಕಾಶ್ ಗೌತಮ್ ಜೊತೆಗೆ ತುಂಬಾ ಖುಷಿಯಾಗಿ ಇರ್ತಾನೆ. ಹಾಗೆ ಇಲ್ಲಿ ಮಧ್ಯಾಹ್ನಕ್ಕೆ ಸರ್ ನಿಮ್ಮ ಜೊತೆನೇ ಊಟಕ್ಕೆ ಬರ್ತೇನೆ ಅಂತ ಕೂಡ ಇಲ್ಲಿ ಅಪ್ಪು ಹೇಳಿ ಹೋಗಿರ್ತಾರೆ. ಹಾಗೆ ಈ ಕಡೆ ಜಯದೇವ್ ತುಂಬಾ ತಲೆನೋಯ್ತಿದೆ ಅಂತ ತುಂಬಾ ಟೆನ್ಷನಲ್ಲಿರ್ತಾರೆ. ಆಗ ಅದೇ ಸಮಯಕ್ಕೆ ದಿಯಾ ಕೂಡ ಕಾಫಿ ತೊಗೊಂಡು ಬರ್ತಾಳೆ. ಆಗ ಜಯದೇವ್ಗೆ thank you baby, ಇದು ಬೇಕಿತ್ತು, ಈಗ ಕಾಫಿ ಕೊಟ್ಟಿದ್ದು ಒಳ್ಳೇದಾಯಿತು ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ತಕ್ಷಣ ದಿಯಾ I am sorry ಜೈ ಅಂತಾಳೆ. ಆಗ ಯಾಕೆ ಬೇಬಿ, ಆಗಲೇ ಕೇಳಿದೆ ಅಲ್ಲ ನೀನು ಸಾರಿ, ಮತ್ತೆ ಯಾಕೆ ಕೇಳ್ತಿದ್ಯಾ ಅಂತ ಹೇಳ್ತಾರೆ. ನಾನು ತುಂಬ ಕೀಳಾಗಿ ಯೋಚನೆ ಮಾಡಿಬಿಟ್ಟೆ ಜೈ, ಮಲ್ಲಿಗೆ ಮ್ಯಾರೇಜ್ ಸರ್ಟಿಫಿಕೇಟ್ ಸಿಕ್ಕಿದೆ, ಆದರೆ ನನಗೆ ಸಿಕ್ಕಿಲ್ಲ ಅಂತ ಹೀಗೆ ಮಾಡಿದೆ, ನನ್ನ ಕ್ಷಮಿಸಿಬಿಡಿ ಅಂತ ಹೇಳ್ತಾರೆ. ಆಗ it's okay baby, ನಾನು ಮಲ್ಲಿನ ಎಲ್ಲಿದ್ದಾಳೆ, ಏನು ಮಾಡ್ತಿದ್ದಾಳೆ ಅಂತ ತಿಳ್ಕೊಂಡು ಅವಳಿಗೆ ಕಾಲ್ ಮಾಡಬೇಕಾಗಿತ್ತು, ಆದರೆ ಆತುರದಿಂದ ಕಾಲ್ ಮಾಡಿಬಿಟ್ಟೆ. ಈಗ ನಂಬರು ಕೂಡ ಟ್ರೇಸ್ ಮಾಡ್ತಾ ಇದ್ದೇವೆ, ನಂಬರ್ ಕೂಡ ಸಿಗ್ತಾ ಇಲ್ಲ. ಹಾಗೆ ಆವತ್ತು ನಾನು ಅವಳನ್ನು ಸುಮ್ಮನೆ ಬಿಡಬಾರ್ದಾಗಿತ್ತು, ನಾನು ಸೈನ್ ಹಾಕ್ಸ್ಕೊಂಡೇ ಕಳಿಸ್ಬೇಕಾಗಿತ್ತು, ಅವಳನ್ನು ಹೊಡೆದಾದ್ರೂ ಸೈನ್ ಹಾಕ್ಸ್ಕೊಳ್ಬೇಕಾಗಿತ್ತು. ಆದರೆ ನಾನು ಅವತ್ತು ಅವಳನ್ನು ಸುಮ್ಮನೆ ಬಿಟ್ಟು ಇವತ್ತು ಈ ಥರ ಹುಡ್ಕಾಡೋ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಆಗ ದಿಯಾ, ಸ್ವಾರಿ, ನಾನು ನಿನ್ನ ಅರ್ಥನೇ ಮಾಡ್ಕೊಳ್ಳಿಲ್ಲ ಜೈ, ನಿನ್ನ ಮನಸ್ಸಿಗೆ ಅವಳು ಎಷ್ಟೋ ನೋವುಂಟು ಮಾಡಿದ್ದಾಳೆ, ಅವಳನ್ನು ನೀನು ಸುಮ್ಮನೆ ಬಿಡೋಕೆ ಆಗುತ್ತಾ? ಯಾವುದೇ ಕಾರಣಕ್ಕೂ ನೀನು ಮಲ್ಲಿಗೆ ಡೈವರ್ಸ್ ಕೊಡಬಾರ್ದು, ನೀನು ಕಾಟ ಕೊಡಬೇಕು ಜೈ, ನೀನು ಕಾಟ ಕೊಡಬೇಕು, ಇದೇ ಸರಿ. ನಾವಿಬ್ಬರು ಒಂದಾಗೋದಕ್ಕೆ ಅವಳು ಎಷ್ಟು ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದ್ದಾಳೆ ಅಲ್ಲ, ಅವಳು ಅಷ್ಟು ಬೇಗ ಬಿಡೋಕೆ ಆಗುತ್ತಾ? ನಾವು ಫೋನ್ ಮಾಡಿ ಮನೆಗೆ ಕರೆಸಿ ಪ್ರಾಪರ್ಟಿ ಪೇಪರ್ಗೆ ಸೈನ್ ಹಾಕು ಅಂದರೆ ಡೈವರ್ಸ್ ಪೇಪರ್ಗೆ ಸೈನ್ ಹಾಕಿ ಮೊದಲು, ಆಮೇಲೆ ಪ್ರಾಪರ್ಟಿ ಪೇಪರ್ಗೆ ಸೈನ್ ಹಾಕು ಅಂತ ಹೇಳ್ತಾಳೆ. ನಮಗೆ ಆವಾಜ್ ಹಾಕಿ ಹೋಗ್ತಾಳೆ. ಎಷ್ಟು ಕೊಬ್ಬಿರಬೇಕು ಅವಳಿಗೆ ಜೈ. ಅವಳನ್ನು ಸುಮ್ಮನೆ ಬಿಡಬಾರ್ದು ಜೈ, ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಅವಳನ್ನು ಎಳ್ಕೊಂಡು ಬಂದಾದರೂ ಈ ಪ್ರಾಪರ್ಟಿ ಪೇಪರ್ಗೆ ಸೈನ್ ಹಾಕ್ಸ್ಕೊಳ್ಬೇಕು. ನಾನು ನಿಮಗೆ ಸಪೋರ್ಟಾಗಿ ನಿಲ್ತೀನಿ ಜೈ ಅಂತ ಹೇಳ್ತಾಳೆ. ಆಗ ಜೈ, ಈಗ ಸರಿಯಾಗಿ ದಾರಿಗೆ ಬರ್ತಾ ಇದ್ದೀಯಾ ಬೇಬಿ, ನನಗೆ ಇದನ್ನು ಕೇಳಿ ತುಂಬಾ ಖುಷಿಯಾಯಿತು ಅಂತ ಹೇಳ್ತಾರೆ. ಆಗ ದಿಯಾ, ನೀವು ಲೊಕೇಶನ್ ಟ್ರೇಸ್ ಮಾಡೋದ್ರಲ್ಲಿ ಎತ್ತಿದ ಕೈ, ಆದರೆ ಈಗ ಯಾಕೆ ಈ ಥರ ಡಿಲೇ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಕೆಲಸ ಪ್ರೋಸೆಸ್ಸಲ್ಲಿ ನಡೀತಾ ಇದೆ ಬೇಬಿ, ಅವಳನ್ನು ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ, ಅವಳು ಎಲ್ಲೋದ್ರೂ ಸಿಕ್ಕೇ ಸಿಗ್ತಾಳೆ, ನಾನು ಮಾತ್ರ ಅವಳನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾರೆ. ಆಗ ದಿಯಾ, ಹೌದು ಜೈ, ಅವಳನ್ನು ಬಿಡಬೇಡಿ, ಅವಳನ್ನು ಎಳ್ಕೊಂಡು ಬಂದಾದರೂ ಪ್ರಾಪರ್ಟಿ ಪೇಪರ್ಗೆ ಸೈನ್ ಹಾಕ್ಸ್ಲೇಬೇಕು ಅಂತ ಹೇಳ್ತಾರೆ. ಈ ಕಡೆ ಗೌತಮ್ ಅವರು ಮಿಂಚಿಗೆ ಮತ್ತು ಅಪ್ಪುಗೆ ಕೈಯಲ್ಲಿ ಊಟ ಮಾಡಿಸ್ತಾ ಇರ್ತಾರೆ. ಅದನ್ನು ನೋಡಿ ಭೂಮಿಕಾ ಅವರು, ನಾವೆಲ್ಲರೂ ಒಟ್ಟಾಗಿ ಕೂತು ಈ ಥರ ಊಟ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಇಲ್ಲಿ ಕನಸು ಕಾಣ್ತಾ ಇರ್ತಾರೆ. ಹಾಗೆ ಗೌತಮ್ ಅವರು ಬಾಕ್ಸ್ ವಾಶ್ ಮಾಡಿ ಬರ್ತಾ ಇರ್ತಾರೆ. ಹಾಗೆ ಭೂಮಿಕಾ ಅವರು, ಏನು ಅಪ್ಪುಗೆ ಊಟ ಮಾಡಿಸಿದ್ರಾ ಅಂತ ಹೇಳ್ತಾರೆ. ಹೌದು, ಮಕ್ಕಳು ಊಟ ಮಾಡಿಸಿ ಅಂತ ಆಸೆಪಟ್ಟರು, ಅದಕ್ಕೆ ಊಟ ಮಾಡಿಸಿದೆ, ಅದರಲ್ಲೇನಿದೆ ಅಂತ ಹೇಳ್ತಾರೆ. ಭೂಮಿಕಾ ಅವರು, ಊಟ ಅಷ್ಟೇ ಮಾಡಿಸಿದ್ರಾ, ಬೇರೇನು ಪ್ಲ್ಯಾನ್ ಇದೆಯಾ ಅಂತ ಕೇಳ್ತಾರೆ. ಆ ಥರ ಏನು ಪ್ಲ್ಯಾನ್ ಇಲ್ಲ, ಆ ಥರ ಪ್ಲ್ಯಾನ್ ಮಾಡೋದಾಗಿದ್ದರೆ ಅಪ್ಪುಗೆ ನಿಮ್ಮ ತಂದೆ ಅಂತ ನಾನು ಮೊದಲಿಗೆ ಹೇಳ್ಬಿಡ್ತಿದ್ದೆ ಅಂತ ಹೇಳ್ತಾರೆ. ಆಗ ಭೂಮಿಕರು, ಅಪ್ಪು ನಿಮಗೆ ಮುತ್ತು ಕೊಟ್ನಾ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು ಹ್ಞೂ ಕೊಟ್ನು ಅಂತಾರೆ. ಆಗ ಭೂಮಿಕಾ ಅವರು, ಅಪ್ಪು ಸಾಮಾನ್ಯವಾಗಿ ಯಾರಿಗೆ ಆ ಥರ ಮುತ್ತು ಕೊಡಲ್ಲ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಮಕ್ಕಳ ಮನಸ್ಸು ಹೂ ಥರ, ಅವರು ಏನು ಮಾಡಬೇಕು ಅನ್ಕೊತಾರೋ ಅದೇ ಕ್ಷಣದಲ್ಲಿ ಮಾಡ್ತಾರೆ. ಹಾಗೆ ದೊಡ್ಡವರಿಗೂ ಅದೇ ಮನಸ್ಸು ದೇವರು ಕೊಟ್ಟಿದ್ರೆ ಇಷ್ಟೊತ್ತಿಗೆ ನಾವು ಒಂದಾಗಿ ಬಿಡ್ತಿದ್ವಿ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರಿಗೆ ಮನಸ್ಸಿನಲ್ಲಿ ಒಂದು ಥರ ಬೇಜಾರು ಆಗುತ್ತೆ. ಆಗ ಅವರು ಸುಮ್ಮನೆ ನಿಂತ್ಕೊಳ್ತಾರೆ. ಈ ಕಡೆ ಗೌತಮ್ ಅವರು ಬರ್ತಾರೆ. ಹಾಗೆ ಈ ಕಡೆ ಅಪ್ಪು ಮತ್ತು ಭೂಮಿಕಾ, ಗೌತಮ್ ಮಿಂಚು ಕೂಡ ಶಾಲೆ ಮುಗಿಸಿ ಮನೆಗೆ ಬರ್ತಾರೆ. ಹಾಗೆ ಭೂಮಿಕಾ ಮತ್ತು ಗೌತಮ್ ಮನೆಗೆ ಹೋಗ್ತಾರೆ. ಮಿಂಚು ಕೇಳ್ತಾರೆ, ಅಪ್ಪನ ಜೊತೆ ಇದ್ದದ್ದು ಖುಷಿ ಆಯಿತಾ ಅಪ್ಪು ಅಂತ ಕೇಳ್ತಾರೆ. ಹೌದು ಅಕ್ಕ, ಇವತ್ತು ತುಂಬಾ ಖುಷಿ ಆಯಿತು ಅಂತ ಹೇಳಿ ಆಕಾಶ್ ಹೇಳ್ತಾರೆ. ಹಾಗಾದರೆ ಸಂಜೆ ಕೂಡ ನಮ್ಮ ಮನೆಗೆ ಬಾ, ಇನ್ನೂ ನೀನು ನಿಮ್ಮ ಪಪ್ಪನ ಜೊತೆಯಲ್ಲಿ ಚೆನ್ನಾಗಿ ಇರ್ಬೋದು ಅಂತ ಹೇಳ್ತಾರೆ. ಆಗ ಆಯಿತು ಅಕ್ಕ, ಆಯಿತು ಅಕ್ಕ ಅಂತ ಹೇಳಿ ಹೋಗ್ತಾನೆ. ಹಾಗೆ ಅಲ್ಲಿ ಹೋದ ತಕ್ಷಣ ಭೂಮಿಕಾ ಅವರು ಅಪ್ಪುಗೆ ಕೇಳ್ತಾರೆ, ಏನೋ ಅಪ್ಪು ಇವತ್ತು ಗೌತಮ್ ಸಾರಿಗೆ ಮುತ್ತು ಕೊಟ್ಟು ಏನು ಭಾರಿ ಖುಷಿಯಲ್ಲಿ ಇದ್ದೀಯಾ ಅಂತ ಹೇಳ್ತಾರೆ. ಆಗ ಅಪ್ಪು, ಏನಿಲ್ಲಮ್ಮ, ನನಗೆ ಕೊಡಬೇಕು ಅನ್ನಿಸ್ತು ಅದಕ್ಕೆ ಕೊಟ್ಟೆ ಅಂತ ಹೇಳ್ತಾರೆ. ಅಷ್ಟೇನಾ, ಬೇರೆ ಏನಾದರೂ ಇದೆಯಾ ಅಂತ ಕೇಳ್ತಾರೆ. ಏನೂ ಇಲ್ಲಮ್ಮ ಅಂತ ಕೇಳ್ತಾರೆ. ಹಾಗೆ ಇಲ್ಲಿ ಎಲ್ಲವನ್ನು ಮುಗಿಸಿಕೊಂಡು ಪ್ರಾಜೆಕ್ಟ್ ವರ್ಕ್ ಕೊಟ್ಟಿರ್ತಾರೆ ಅಪ್ಪುಗೆ ಮತ್ತು ಮಿಂಚುಗೆ. ಅಪ್ಪು, ಅಮ್ಮ ನನ್ನ ಪ್ರಾಜೆಕ್ಟ್ ವರ್ಕ್ ಇದೆ, ಅದಕ್ಕೆ ಹೆಲ್ಪ್ ಮಾಡಮ್ಮ ಅಂತ ಕೇಳ್ತಾರೆ. ಹೋಗೋ, ನನಗೆ ಹೆಲ್ಪ್ ಮಾಡಲಿಕ್ಕೆ ಆಗಲ್ಲ, ನನಗೆ ಕೆಲಸ ಇದೆ ಅಂತ ಹೇಳಿ ಭೂಮಿಕಾ ಅವರು ಹೇಳ್ತಾರೆ. ಮಲ್ಲಿ ಬರ್ತಾಳೆ, ಮಲ್ಲಿ ಬಂದಾಗ ಇಬ್ಬರು ಕೂಡಿ ಮಾಡಿರಂತೆ ಅಂತ ಹೇಳ್ತಾರೆ. ಆಗ ಅಪ್ಪು, ಹೋಗಮ್ಮ ಅದು ಟೈಮ್ ಆಗುತ್ತೆ, ನಾನು ಮಿಂಚು ಮನೆಗೆ ಹೋಗಿ ಅಲ್ಲಿ ಪ್ರಾಜೆಕ್ಟ್ ವರ್ಕ್ ಮಾಡಿ ಬರ್ತೇನೆ ಅಂತ ಹೇಳಿ ಮಿಂಚು ಮನೆಗೆ ಹೋಗ್ತಾರೆ. ಹಾಗೆ ಈ ಕಡೆ ಮಿಂಚು ಮತ್ತು ಗೌತಮ್ ಕೂಡ ಮಾತಾಡ್ತಾ ಇರ್ತಾರೆ. ಪಪ್ಪ ನನಗೆ ಇವತ್ತು ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದಾರೆ, ಅದು ತುಂಬಾ ಕಷ್ಟ ಇದೆ, ಮಾಡಿಕೊಡಿ ಪಪ್ಪ ಅಂತ ಹೇಳ್ತಾರೆ. ಆಗ ಇಲ್ಲಿ ಈ ಚಿಕ್ಕ ಮಕ್ಕಳಿಗೆ ಇಷ್ಟು ಕಷ್ಟದೆಲ್ಲ ಪ್ರಾಜೆಕ್ಟ್ ವರ್ಕ್ ಯಾಕೆ ಕೊಡ್ತಾರೋ ಅಂತ ಹೇಳಿ ಗೌತಮ್ ಹೇಳ್ತಾರೆ. ಹಾಗೆ ಇಲ್ಲಿ ಮಿಂಚುನ ಎಲ್ಲ ಪ್ರಾಜೆಕ್ಟ್ ವರ್ಕನ್ನು ಗೌತಮ್ ಅವರು ಮಾಡ್ತಾರೆ. ಹಾಗೆ ಇಲ್ಲಿ ಅದೇ ಸಮಯಕ್ಕೆ ತಕ್ಷಣ ಅಪ್ಪು ಕೂಡ ಬರ್ತಾರೆ. ಸರ್ ಸರ್ ಅಂತೇಳಿ ಬರ್ತಾರೆ. ಓ ಬನ್ನಿ ಸರ್, ಏನು ಇವತ್ತು ಈ ಕಡೆ ಬಂದುಬಿಟ್ಟಿದ್ದೀರಾ ಅಂತ ಕೇಳ್ತಾರೆ. ನಾನು ಸರ್ ನಮಗೆ ಪ್ರಾಜೆಕ್ಟ್ ವರ್ಕ್ ಕೊಟ್ಟು ಬಿಟ್ಟಿದ್ದಾರೆ, ಅದು ತುಂಬಾ ಕಷ್ಟ ಇದೆ ಸರ್, ನನಗೆ ಹೆಲ್ಪ್ ಮಾಡಿ ಅಂತ ಹೇಳ್ತಾರೆ. ಯಾಕೆ ನಿಮ್ಮ ಮನೇಲಿ ನಿಮ್ಮ ಮಮ್ಮಿ ಅವರೆಲ್ಲ ಇದ್ದಾರಲ್ಲ, ಅವರೇ ಮಾಡಿಕೊಡ್ತಾರೆ ಅಂತ ಹೇಳ್ತಾರೆ. ಆಗ ಅಪ್ಪು, ಸರ್ ಅವರು ನಾನು ಯಾಕೆ ಮಾಡಿಕೊಡ್ಲಿ, ಹೋಗು ನೀನೇ ಮಾಡ್ಕೊ ಅಂತ ಹೇಳ್ತಾರೆ. ಸರ್ ಸರ್ ಇದೊಂದು ಮಾಡಿಕೊಡಿ ಸರ್ ಪ್ಲೀಸ್ ಅಂತ ಕೇಳ್ತಾರೆ. ಆಯಿತು ಸರಿ ಮಾಡಿಕೊಡ್ತೇನೆ ಬಾ ಅಂತ ಹೇಳಿ, ನೋಡು ಇಲ್ಲಿ ಫ್ಯಾಕ್ಟ್ರಿ ಮಾಡುವಾಗ ಲೇಔಟ್ ಇಲ್ಲಿರಬೇಕು, ಬಾತ್ರೂಮ್ ಇಲ್ಲಿರಬೇಕು, ಲೇಬರ್ ರೂಮ್ ಇಲ್ಲಿರಬೇಕು ಅಂತ ಹೇಳಿ ಚೆನ್ನಾಗಿ ಎಲ್ಲವನ್ನು ಒಳ್ಳೆ ಫ್ಯಾಕ್ಟ್ರಿಯನ್ನು ಕಟ್ಟಿ ಅವರು ಮುಗಿಸ್ತಾರೆ. ಅದು ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆಗ ಅಪ್ಪು ಅದನ್ನು ನೋಡಿ, ಸರ್ ವಾವ್, ಎಷ್ಟು ಚೆಂದ ಮಾಡಿದ್ದೀರಿ ಸರ್, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ನನಗೆ ಫಸ್ಟ್ ಪ್ರೈಸ್ ನನಗೆ ಬರೋದು ಅಂತ ಹೇಳಿ ಇಲ್ಲಿ ಅಪ್ಪು ಹೇಳ್ತಾರೆ. ಆಗ ಮಿಂಚು ಕೂಡ ಇಲ್ಲ, ನನಗೆ ಬರೋದು ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಸುಮ್ಮನಿರಿ ಸುಮ್ಮನಿರಿ, ಇಬ್ಬರಿಗೂ ಫಸ್ಟ್ ಪ್ರೈಸ್ ಬರುತ್ತೆ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಇಲ್ಲಿ ಅಪ್ಪುಗೆ ತುಂಬಾ ಹಸಿವಾಗಿರುತ್ತೆ. ಆಗ ಅವರು ಹೇಳ್ತಾರೆ, ಸರ್ ನೀವು ಇಷ್ಟೆಲ್ಲ ಮಾಡಿದ್ರೆ ನಿಮಗೆ ಹೊಟ್ಟೆ ಹಸಿವಾಗ್ತಾ ಇಲ್ವಾ ಅಂತ ಹೇಳ್ತಾರೆ. ಹೌದು ಕಣೋ, ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ, ಆಯಿತು ಏನಾದರೂ ಅಡುಗೆ ಮಾಡೋಣ ಅಂತ ಕೇಳ್ತಾರೆ. ಆಗ ಏನು ಮಾಡೋಣ ಅಂತ ಕೇಳ್ತಾರೆ. ಆಗ ಅಪ್ಪು ಅವರು, ಸರ್ ನನಗೆ ಅವರೆಕಾಳು ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ, ಅವರೆಕಾಳು ಉಪ್ಪಿಟ್ಟು ಮಾಡಿ ಸರ್ ಅಂತ ಹೇಳ್ತಾರೆ. ಆಯಿತು, ಅವರೆಕಾಳು ಉಪ್ಪಿಟ್ಟು ಮಾಡೋಣ, ಈಗ ಒಂದು 5 ನಿಮಿಷದಲ್ಲಿ ಅವರೆಕಾಳು ಉಪ್ಪಿಟ್ಟು ಮಾಡಿಬಿಡೋಣ ಬನ್ನಿ ಅಂತ ಹೇಳಿ ಅವರೆಕಾಳು ಉಪ್ಪಿಟ್ಟು ಮಾಡಲಿಕ್ಕೆ ಎಲ್ಲ ತಯಾರಿನ ಮಾಡ್ಕೊಳ್ತಾ ಇರ್ತಾರೆ. ಹಾಗೆ ಇಲ್ಲಿ ಅಪ್ಪು ಕೂಡ ಸುಮ್ಮನೆ ನೋಡ್ತಾ ಇರ್ತಾನೆ. ಆಗ ಮಿಂಚು ಹೇಳ್ತಾರೆ, ಹೋಗು ನೀನು ಪಪ್ಪಗೆ ಹೆಲ್ಪ್ ಮಾಡು ಹೋಗು ಅಂತ ಹೇಳ್ತಾರೆ. ಆಗ ಆಕಾಶ್ ಓಡಿ ಬಂದು, ಸರ್ ನಾನು ನಿಮಗೆ ಅವರೆಕಾಳು ಉಪ್ಪಿಟ್ಟು ಮಾಡಲಿಕ್ಕೆ ನಾನು ಹೆಲ್ಪ್ ಮಾಡ್ತೇನೆ ಅಂತ ಹೇಳಿ ಎಲ್ಲ ಸಿಪ್ಪೆಯನ್ನು, ಅವರೆಕಾಳು ಸಿಪ್ಪೆ ಎಲ್ಲ ಬಿಡಿಸಿ ಅವರಿಗೆ ಕೊಡ್ತಾ ಇರ್ತಾನೆ. ಹಾಗೆ ಇಲ್ಲಿ ಗೌತಮ್ ಮತ್ತು ಅಪ್ಪು ಕೂಡ ತುಂಬಾ ಖುಷಿಯಿಂದ ನಗಾಡ್ತಾ ಅಡುಗೆನ ಕೂಡ ಮಾಡ್ತಾರೆ. ಹಾಗೆ ಇಲ್ಲಿ ಅವರೆಕಾಳು ಉಪ್ಪಿಟ್ಟು ರೆಡಿ ಆಗುತ್ತೆ. ಆಗ ಅದನ್ನು ಅಪ್ಪುಗೆ ಮತ್ತು ಮಿಂಚುಗೆ ತನ್ನ ಕೈಯಾರೆ ತಿನ್ನಿಸ್ತಾರೆ. ಆಗ ಅಪ್ಪು, ಅವರೆಕಾಳು ಉಪ್ಪಿಟ್ಟು ತುಂಬಾ ಚೆನ್ನಾಗಿದೆ ಸರ್, ನಮ್ಮಮ್ಮ ಮಾಡಿದಾಗೆ ಇದೆ ಅಂತ ಹೇಳಿ, ನೀವು ತುಂಬ ಚೆನ್ನಾಗಿ ಮಾಡ್ತೀರ ಸರ್, ನನಗೆ ತುಂಬಾ ಇಷ್ಟ ಆಯಿತು ಅಂತ ಹೇಳ್ತಾರೆ. ಹೌದೇನೋ ಅಂತ ಹೇಳಿ ಗೌತಮ್ಮು, ನನಗೂ ಅವರೆಕಾಳು ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಆಗ ಮಿಂಚು, ನೋಡಿ ಪಪ್ಪ, ನಿಂದು ಮತ್ತು ಆಕಾಶ್ದು ಇಬ್ಬರದು ಒಂದೇ ಟೇಸ್ಟ್ ಅಲ್ವಾ, ನೀವಿಬ್ಬರು ನೋಡೋಕ್ಕೂ ಒಂದೇ ಥರ ಇದ್ದೀರಾ, ಬೆಣ್ಣೆ ಮುದ್ದೆ ಥರ, ಹಾಗೆ ನಿಮ್ಮಿಬ್ಬರು ಊಟದಲ್ಲಿ ಒಂದೇ ಥರ ಟೇಸ್ಟು, ನೀವಿಬ್ಬರು ಸೇಮ್ ಅಪ್ಪ ಮಗನ ಥರನೇ ಇದ್ದೀರಾ ಅಂತ ಹೇಳ್ತಾರೆ. ಆಗ ಗೌತಮ್ಗೆ ಹಳೆದೆಲ್ಲ ನೆನಪಾಗುತ್ತೆ. ಆಗ ಮಿಂಚು ಹೇಳಿದ್ದು ಅವರ ಮನಸ್ಸನ್ನು ಹಳೆ ನೆನಪಿಗೆ ತೆಗೆದುಕೊಂಡು ಹೋಗುತ್ತೆ. ಹಾಗೆ ಇಲ್ಲಿ ಗೌತಮ್ ಅವರು ಅದನ್ನು ಕೇಳಿ ತುಂಬಾ ಖುಷಿ ಆಗ್ತಾರೆ. ಹಾಗೆ ಇಲ್ಲಿ ಭೂಮಿಕಾ ಅವರು ಅಪ್ಪುಗೋಸ್ಕರ ಕಾಯ್ತಾ ಇರ್ತಾನೆ. ಅಪ್ಪು ಪ್ರಾಜೆಕ್ಟ್ ವರ್ಕ್ ತೆಗೆದುಕೊಂಡು ಹೋಗ್ತಾನೆ. ಯಾರು ಇದನ್ನು ಮಾಡಿಕೊಟ್ಟಿದ್ದು ಅಂತ ಕೇಳ್ತಾರೆ. ಆಗ ಗೌತಮ್ ಸರ್ ಮಾಡಿಕೊಟ್ಟಿದ್ದು ಅಂತ ಹೇಳ್ತಾರೆ. ಹೌದಾ, ಚೆನ್ನಾಗಿದೆ ಅಂತ ಹೇಳಿ ಊಟಕ್ಕೆ ಬಾ ಅಂತ ಹೇಳ್ತಾರೆ. ಇಲ್ಲಮ್ಮ, ನಾನು ಊಟ ಮಾಡಿ ಬಂದೆ, ಗೌತಮ್ ಸರ್ ಮನೇಲಿ ಅವರೆಕಾಳು ಉಪ್ಪಿಟ್ಟು ಮಾಡಿದ್ರು, ನಾನು ತಿಂದು ಬಂದೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಭೂಮಿಕಾ ಅವರು ಬೇಜಾರಿನಿಂದ ಹಾಗೆ ಒಳಗೆ ಹೋಗಿ ಹಳೆಯದನ್ನೆಲ್ಲ ನೆನಪು ಮಾಡ್ಕೊಳ್ತಾ ಇರ್ತಾರೆ. ಇಲ್ಲಿನವರೆಗೆ ಇವತ್ತಿನ ಸಂಚಿಕೆ. Thank you for watching.